ಹಾಯ್, ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಮತ್ತೊಂದು ಬ್ಯೂಟಿಫುಲ್ ಎಕ್ಸೈಟ್ಮೆಂಟ್. ಯಾಕೆ ಅಂತಂದರೆ ಇತ್ತೀಚೆಗೆ ಭಾರತದ ಬಡ ರಾಜ್ಯಗಳ ಪಟ್ಟಿ ಬಿಡುಗಡೆ ಆಗಿದೆ. ಕರ್ನಾಟಕಕ್ಕೆ ಎಷ್ಟನೇ ಸ್ಥಾನ ಇದೆ ಅಂತ ಗೊತ್ತಾ? ನಿಜವಾಗ್ಲೂ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂ ಅಲ್ಲಿ ಇದು ಅತ್ಯದ್ಭುತವಾಗಿರ್ತಕ್ಕಂತಹ ಮಾಹಿತಿ ಅಂತ ನಂಗನಿಸ್ತಾ ಇದೆ. ನಿಮಗೆ ಹೇಗೆ ಅನ್ನಿಸ್ತಾ ಇದೆ? ಒಂದೊಳ್ಳೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ನಮ್ಮ ಈ ಚಾನಲ್ನ ಎಲ್ಲ ಮಾಹಿತಿಗಳನ್ನು ತಾವೆಲ್ಲ ತುಂಬಾ ಎಂಜಾಯ್ ಮಾಡ್ತಾ ಇದ್ದೀರಾ, ಅದಂತೂ ನನಗೆ ತುಂಬ ಖುಷಿ ಕೊಡ್ತಾ ಇದೆ. ಆದರೆ ಯಾಕೋ QR ಕೋಡ್ನ ಸ್ಕ್ಯಾನ್ ಮಾಡೋಲ್ಲಿ ಸ್ವಲ್ಪ ಹಿಂದೇಟಾಗ್ತಾ ಇದ್ದೀರಾ. ಅದು ಒಂದು ಸುಧಾರಣೆ ಆಗಬೇಕು. ಈ ಚಾನಲ್ನ ಬಿಗ್ಗೆಸ್ಟ್ ಡಿಜಿಟಲೈಸ್ ಮಾಡಬೇಕು ಅನ್ನೋ ಉದ್ದೇಶ ಇದೆ. ಸ್ನೇಹಿತರೆ, ಮರಿಬೇಡಿ, ಭಾರತದಲ್ಲೇ ಅತ್ಯುತ್ತಮವಾದಂತಹ ಡೆವಲಪಿಂಗ್ ನೇಷನ್ಸ್ ಲೆವೆಲಲ್ಲಿ ಬೆಳೀತಾ ಇರೋ ನಾವು ಇಂಥ ಒಂದು ಕಾರ್ಯಗಳನ್ನು ಮಾಡುವಾಗ ನೀವು ಕೂಡ ಸಹಾಯ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ, ಈ ವಿಷಯವನ್ನು ನೋಡೋಣ. ವಿಷಯ ಇಷ್ಟೇ, ಪ್ರಪಂಚದಲ್ಲೆಲ್ಲ ನಾವು ನೋಡ್ತಾ ಬಂದರೆ ಭಾರತ ಒಂದು ಡೆವಲಪಿಂಗ್ ಕಂಟ್ರಿ ಅಂತ ಕರಿತೀವಿ. ಅಂದರೆ ಅಭಿವೃದ್ಧಿ ಹೊಂದುತ್ತಿರುವ ದೇಶ, ಹೊಂದುತ್ತಿರುವ ದೇಶ. ಹುಡ್ದಾಗಿಂದ ಇಲ್ಲಿವರೆಗೂ ಕೇಳ್ಕೊಂಡು ಬಂದಿರೋದು ಅದೇ ಅಲ್ವಾ, ಬೆಳೀತಾ ಇರೋ ದೇಶ ಅಂತ. ಇನ್ನು ಯಾವಾಗ ಬೆಳಿತೀವೋ ಗೊತ್ತಿಲ್ಲ ಅಂತ ಅನ್ಕೊಳಂಗಿಲ್ಲ. ಯಾಕೆ ಅಂತಂದರೆ ಈ ದೇಶ ಅಭಿವೃದ್ಧಿ ಆಗಬೇಕು ಅಂತಂದರೆ ನಮ್ಮ ಮನೆಗಳ ಮೊದಲು ಅಭಿವೃದ್ಧಿ ಆಗಬೇಕು, ನಮ್ಮ ಒಂದು ರೀತಿಯ ಯೋಚನೆ ಮಾಡುವ ಶೈಲಿ ಬದಲಾವಣೆ ಆಗಬೇಕು, ನಮ್ಮ ಭಾರತದ ಆರ್ಥಿಕತೆ ಬದಲಾವಣೆ ಆಗಬೇಕು ಅಂದರೆ ನಮ್ಮ ಮನೆ ಆರ್ಥಿಕತೆ ಬದಲಾವಣೆ ಆಗಬೇಕು. ನಿಮಗೆ ನೆನಪಿರಲಿ, ಜಪಾನ್ನ ಮೇಲೆ ಅಣುಬಾಂಬ್ ದಾಳಿಯಾದ ಸಂದರ್ಭದಲ್ಲಿ ಅಲ್ಲಿನ ರಾಜ ಕುರುಹಿಟೋ ಇಡೀ ಜಪಾನ್ ಜನತೆ ಕುರಿತು ಹೇಳ್ತಾನೆ, ದೇಶದ ಬಗ್ಗೆ ನೀವು ಯಾರು ಯೋಚನೆ ಮಾಡಬೇಡಿ, ಮೊದಲು ನಿಮ್ಮ ನಿಮ್ಮ ಮನೆಯ ಆರ್ಥಿಕತೆ ಅಭಿವೃದ್ಧಿ ಮಾಡ್ಕೊಳ್ಳಿ, ತಾನೇ ತಾನಾಗೆ ಈ ದೇಶದ ಅಭಿವೃದ್ಧಿ ಆಗೇ ಆಗುತ್ತೆ ಅಂತ ಹೇಳ್ತಾನೆ. ಸಡನ್ನಾಗಿ 5 ವರ್ಷದಲ್ಲಿ ಜಪಾನ್ ಮತ್ತೊಮ್ಮೆ ಟಾಪ್ 1 ಕಂಟ್ರಿಗೆ ಬಂದು ನಿಲ್ಲತ್ತೆ. ಹೇಗೆ ಅಂತೀರಾ? ಆ ದೇಶದಲ್ಲಿ ಅವರವರು ಮಾಡಿಕೊಂಡಂತಹ ಆರೋಗ್ಯ ವ್ಯವಸ್ಥೆಗಳು, ಶಿಕ್ಷಣ ವ್ಯವಸ್ಥೆಗಳು, ತಂತ್ರಜ್ಞಾನ ಎಲ್ಲ ಕ್ಷೇತ್ರಗಳಲ್ಲೂ ಆದಂಥ ಬದಲಾವಣೆ. ಹಾಗೇನೆ ನಾನು ನಿಮ್ಗೆ ಹೇಳ್ತಾ ಇರೋದು, ಭಾರತ ಕೂಡ ಡೆವಲಪಿಂಗ್ ಕಂಟ್ರಿಯಿಂದ ಡೆವಲಪ್ಡ್ ಕಂಟ್ರಿ ಆಗಬೇಕು ಅಂತಂದರೆ ಏನು ಥರ್ಡ್ ಪೊಸಿಷನ್ ಟ್ರಿಲಿಯನ್ ಎಕಾನಮಿ ಸ್ಟೇಟಲ್ಲಿ ಏನು ಭಾರತ ಇದೆ, ಅದನ್ನು ನಂಬರ್ 1 ಸ್ಥಾನಕ್ಕೆ ತರಬೇಕು ಅಂತಂದರೆ ಹೀಗೆ ಎಲ್ಲ ಕ್ಷೇತ್ರಗಳಲ್ಲೂ ಬದಲಾವಣೆ ಅವಶ್ಯಕತೆ. ಬದಲಾವಣೆ ಅಷ್ಟೇ ಅಲ್ಲ, ಅಭಿವೃದ್ಧಿ ತುಂಬ ಅಗತ್ಯ ಇದೆ. ಅದಕ್ಕೆ ಇಲ್ಲಿ ಹಲವು ಸಮಸ್ಯೆಗಳೂ ಕೂಡ ಇವೆ, ಅದು ನಿಮಗೂ ಗೊತ್ತು, ನಮಗೂ ಗೊತ್ತು. ಹಲವು ರಾಜ್ಯಗಳಲ್ಲಿ ಅನೇಕ ರೀತಿಯಾಗಿರ್ತಕ್ಕಂಥ ಅಭಿವೃದ್ಧಿ ಮಾಡಬೇಕು ಅಂತ ಹೊರಟ್ರೆ ಮೂಲಭೂತ ಸೌಕರ್ಯಗಳಿಲ್ಲ, ಅವೆಲ್ಲವೂ ತುಂಬಾ ಕಷ್ಟಪಡ್ತಾ ಇದೆ. ಕೆಲವು ರಾಜ್ಯಗಳಂತೂ ಒಂದು ಹೊತ್ತಿನ ಅನ್ನ, ಕುಡಿಯುವ ನೀರು, ಮನೆ ಮೊದಲಾದ ಮೂಲಭೂತ ಸೌಲಭ್ಯ ವ್ಯವಸ್ಥೆಗಳನ್ನು ಕೊಡೋದಕ್ಕೂ ಆ ರಾಜ್ಯ ಭಾಳಷ್ಟು ಹಿಂದುಳಿತೆಯಲ್ಲಿ ಕಂಡುಬರ್ತಾ ಇದೆ. ಇದೆಲ್ಲ ಸಂಕಷ್ಟಗಳ ಮಧ್ಯೆ ಈ ದೇಶ ಅಭಿವೃದ್ಧಿ ಆಗಲೇಬೇಕು ಅನ್ನೋದು ಕೂಡ ಇದ್ದರೆ, ಇತ್ತೀಚೆಗೆ ಭಾರತದಲ್ಲಿ ಸರ್ಕಾರದ ವತಿಯಿಂದ ಮಾಡಿದಂಥ NGOಗಳು ಒಂದು ಅಧ್ಯಯನವನ್ನು ಮಾಡಿದ್ವು. ವಿಶೇಷ ರೀತಿಯಲ್ಲಿ ಮಾಡಿದಂಥ ಈ ಅಧ್ಯಯನಗಳಲ್ಲಿ ಎಲ್ಲದನ್ನು ಕ್ರೋಢೀಕರಿಸಿ ಮಾಹಿತಿಯನ್ನು ಈಗ ಹೊರಗಡೆ ಹಾಕಿದ್ದಾವೆ. ಭಾರತದಲ್ಲಿ ರಾಜ್ಯಗಳು ಎಷ್ಟು ಬಡತನದಲ್ಲಿವೆ ಅಂತ ತಿಳಿಸೋದಕ್ಕಾಗಿಯೇ ಹಲವು ಆಯಾಮದ ಬಡತನದ ರೇಟಿಂಗ್ಸನ್ನು ಅಲ್ಲಿ ಟೆಸ್ಟ್ ಮಾಡಿದ್ದಾರೆ. ಹೀಗೆ ಹಲವು ಆಯಾಮಗಳಲ್ಲಿ ಈ ದೇಶದಲ್ಲಿ ಬಡತನದ ಬಗ್ಗೆ ಅಧ್ಯಯನ ಮಾಡೋದ್ರ ಪ್ರಕಾರ ದಕ್ಷಿಣ ಭಾರತದಲ್ಲೇ ಬಡತನದ ಪ್ರಮಾಣ ಸಾಕಷ್ಟು ಕಡಿಮೆ ಆಗಿದೆ ಅನ್ನೋದು ಬಹಳ ಹಿತಕರವಾದಂಥ ಸುದ್ದಿ. ನೆನಪಿಟ್ಕೊಳ್ಳಿ, ಉತ್ತರ ಭಾರತಕ್ಕಿಂತ ದಕ್ಷಿಣ ಭಾರತ ಶ್ರೀಮಂತಿಕೆಯತ್ತ ಮುಖ ಮಾಡ್ತಾ ಇದೆ ಅನ್ನೋದು ನಮ್ಮ ನಿಮ್ಮೆಲ್ಲರ ಒಂದು ಅಭ್ಯುದಯದ ಸಂಕೇತ ಅಂತಲೇ ಹೇಳ್ಬೋದು. ಹಾಗಾಗಿನೇ ದಕ್ಷಿಣ ಭಾರತ ಬಡತನದಲ್ಲಿ ಹೆಚ್ಚು ಪ್ರಮಾಣವನ್ನು ಇಂಪ್ರೂವ್ ಬಡತನದ ಪ್ರಮಾಣವನ್ನು ಕಡಿಮೆ ಮಾಡ್ಕೊಳ್ತಾ ಇದೆ, ಶ್ರೀಮಂತಿಕೆಯತ್ತ ವಾಲ್ತಾ ಇದೆ ಅಂತ. ಆದರೆ ಉತ್ತರ ಭಾರತದಲ್ಲಿ ಬಡತನದ ಪ್ರಮಾಣ ದಿನೇ ದಿನೇ ಸ್ವಲ್ಪ ಪ್ರಮಾಣದಲ್ಲಿ ಹೆಚ್ಚಾಗ್ತಾ ಇದೆ ಅನ್ನೋದನ್ನು ಕೂಡ ಈ ದತ್ತಾಂಶಗಳು ಕೊಟ್ಟಿರೋ ವರದಿಯಲ್ಲಿ ಮಾಹಿತಿ ತಿಳಿದು ಬರ್ತಾ ಇದೆ. ಹಾಗಾದರೆ ನೆನ್ಪಿಟ್ಕೊಳ್ಳಿ, ಇಡೀ ಭಾರತದಲ್ಲೇ ಅತ್ಯಂತ ಕಡಿಮೆ ಬಡತನ ಇರುವ ರಾಜ್ಯ ಕೇರಳ. ನೆನ್ಪಿಟ್ಕೊಳ್ಳಿ, ಹಿಂದೊಮ್ಮೆ BR Ambedkar ಕೂಡ ಹೇಳಿದ್ರು, ಈ ದೇಶದಲ್ಲಿ ಪ್ರತಿ ಮನೆ ಮನೆಗೂ ಶಿಕ್ಷಣ ಮುಟ್ಟಿದ್ದೇ ಆದರೆ ಬಡತನ ಅಲ್ಲಿಂದ ಹೊರಗೆ ಹೋಗುತ್ತೆ ಅಂತ. ಬಡತನವನ್ನು ತೊಲಗಿಸುವ ಏಕೈಕ ಶಕ್ತಿ ಇರುವ ಒಂದು ದೊಡ್ಡ ಮಾಧ್ಯಮ ಅಂದರೆ ಅದು ಶಿಕ್ಷಣ. ಹಾಗಾಗಿ ಶಿಕ್ಷಣವನ್ನು ನೀವು ಕೊಡಲೇಬೇಕು, ಕೊಡೋದ್ರ ಮುಖಾಂತರ ದೇಶದಲ್ಲಿ ಬಡತನ ತೊಲಗಿಸ್ಬೋದು ಅಂತ. ಆ ನಿಟ್ಟಿನಲ್ಲಿ ಕೇರಳ ಅತ್ಯುತ್ತಮವಾದಂಥ ಸಾಕ್ಷರತಾ ಪ್ರಮಾಣವನ್ನು ಇಂಪ್ರೂವ್ ಮಾಡ್ತು. ನೋಡಿ, ಆ ರಾಜ್ಯದಲ್ಲಿ ಅತ್ಯಂತ ಕಡಿಮೆ ಬಡತನ ಇದೆ. ಬಿಹಾರದಲ್ಲಿ ಅತಿ ಹೆಚ್ಚು ಬಡತನ ಇರೋದು ಕೂಡ ನಮಗೆ ಕಂಡು ಬರುತ್ತೆ. ಕೇರಳ, ಗೋವಾ, ಪುದುಚೇರಿ ರಾಜ್ಯಗಳಲ್ಲಿ 1%ಕ್ಕಿಂತ ಕಡಿಮೆ ಬಡತನ ಇದೆ. ನೋಡಿ, ಆ ರಾಜ್ಯಗಳಲ್ಲಿ ಎಜುಕೇಷನ್ಸ್ ಕೂಡ ಇಂಪ್ರೂವ್ಮೆಂಟ್ ಆಗ್ತಾ ಇದೆ. ಹಾಗಾಗಿ ಕೇರಳ, ಗೋವಾ, ಪುದುಚೇರಿ ರಾಜ್ಯಗಳಲ್ಲಿ 1%ಕ್ಕಿಂತ ಕಡಿಮೆ ಬಡತನ. ಬಿಹಾರದಲ್ಲಿ ಅತಿ ಹೆಚ್ಚು ಬಡತನ ಇದೆ. ಗೋವಾದಲ್ಲಿ 0.84% ಇದೆ. ಪುದುಚೇರಿಯಲ್ಲಿ 0.85 ಮಾತ್ರ ಇದೆ. ನೋಡಿ, ಇವರೆಲ್ಲ ಒಂದಕ್ಕಿಂತ ಕಡಿಮೆ ಬಡತನವನ್ನು ಹೊಂದಿದೆ. ಹಾಗಾಗಿ ದೇಶದ ಒಟ್ಟು ಬಹು ಆಯಾಮದ ಬಡತನದಲ್ಲಿ 14.96%ರಷ್ಟಿದೆ ಅಂತ ಹೇಳಿ ಈ ವರದಿ ನಮಗೆ ಕೊಡ್ತಾ ಇದೆ. ದೇಶದ ಬಡತನಗಳ ರಾಜ್ಯಗಳ ಪಟ್ಟಿಯಲ್ಲಿ ನೆನಪಿಟ್ಕೊಳ್ಳಿ, ಕರ್ನಾಟಕ 18ನೇ ಸ್ಥಾನದಲ್ಲಿದೆ. ಅಂದರೆ ಸ್ವಲ್ಪ ಬಡತನ ಕಡಿಮೆ ಆಗ್ತಾ ಇದೆ, ಶ್ರೀಮಂತಿಕೆ ಜಾಸ್ತಿ ಬರ್ತಾ ಇದೆ ಅಂತ. ಟಾಪ್ 1ನಲ್ಲಿ ಬಿಹಾರ ಇದ್ರೆ 18ನೇ ಸ್ಥಾನದಲ್ಲಿ ನಾವಿದ್ದೀವಿ. ನಮಗಿಂತ 17 ರಾಜ್ಯಗಳು ಬಡತನದಲ್ಲಿವೆ. ಆದರೆ ಅವ್ರು ನೋಡ್ಕೊಳ್ಳೋದಲ್ಲ, ಶ್ರೀಮಂತಿಕೆಯತ್ತ ಮುಖ ಮಾಡಿರ್ತಕ್ಕಂತಹ ರಾಜ್ಯಗಳ ಬಗ್ಗೆ ನೋಡ್ಬೇಕಲ್ವಾ. ನಮಗಿಂತನೂ ಕೂಡ ಅಲ್ಲಿ 10 ರಾಜ್ಯಗಳು ನಮಗಿಂತ ಅಭಿವೃದ್ಧಿ ಹೊಂದಿದಾವೆ, 17 ರಾಜ್ಯಗಳು ನಮಗಿಂತ ಹಿಂದಿದಾವೆ ಅಂತ ಕೂಡ ನಾವು ನೋಡ್ಕೋಬೇಕು. ಈ ಕೆಳಗೆ ಇರತಕ್ಕಂಥ 10 ರಾಜ್ಯಗಳನ್ನು ನಾವು ಇಂಪ್ರೂವ್ ಮಾಡ್ಕೋಬೇಕು ಅಂದರೆ ಕರ್ನಾಟಕದಲ್ಲಿ 7.58%ನಷ್ಟು ಬಡತನ ಇದೆ ಅಂಥೇಳಿ ವರದಿಯ ಅಂಶಗಳು ನಮಗೆ ಕೊಟ್ಟಿದ್ದಾವೆ. ಜಾರ್ಖಂಡಲ್ಲಿ 28.81, ಮೇಘಾಲಯದಲ್ಲಿ 27%, ಉತ್ತರ ಪ್ರದೇಶದಲ್ಲಿ 22%, ಮಧ್ಯಪ್ರದೇಶದಲ್ಲಿ 20, ಅಸ್ಸಾಮಲ್ಲಿ 19, ಛತ್ತೀಸ್ಗಢದಲ್ಲಿ 16, ಒಡಿಸ್ಸಾದಲ್ಲಿ 15, ನಾಗಾಲ್ಯಾಂಡಲ್ಲಿ 15, ರಾಜಸ್ಥಾನದಲ್ಲಿ 15, ಅರುಣಾಚಲ್ ಪ್ರದೇಶದಲ್ಲಿ 13, ತ್ರಿಪುರಾದಲ್ಲಿ 13, ಪಶ್ಚಿಮ ಬಂಗಾಳದಲ್ಲಿ 11% ಇದೆ, ಗುಜರಾತಲ್ಲಿ 11% ಇದೆ, ಉತ್ತರಾಖಂಡಲ್ಲಿ 9 ಇದೆ, ಮಣಿಪುರದಲ್ಲಿ 8 ಇದೆ, ಮಹಾರಾಷ್ಟ್ರದಲ್ಲಿ 7 ಇದೆ ನೋಡಿ. ಹಾಗಾಗಿ ಇವೆಲ್ಲ ಬಡತನದಲ್ಲಿರ್ತಕ್ಕಂಥ ವರದಿಗಳನ್ನು ನಮ್ಗೆ ಹೇಳ್ತಾ ಇದ್ದಾರೆ. ಆದರೆ ಹರಿಯಾಣ ನೋಡಿ 7.7, ಆಂಧ್ರ ಪ್ರದೇಶ್ ನಮಗಿಂತ ಮುಂದೆ ಇದೆ 6.6, ತೆಲಂಗಾಣ ನಮಗಿಂತ ಮುಂದಿದೆ, ಮಿಜೋರಾಂ ಇನ್ನೂ ಮುಂದಿದೆ, ಹಿಮಾಚಲ್ ಪ್ರದೇಶ್ ಎಕ್ಸಾಕ್ಟ್ಲಿ ನಮಗಂತ ಮುಂದಿದೆ, ಪಂಜಾಬ್ ನಮಗಂತ ಮುಂದಿದೆ, ಸಿಕ್ಕಿಂ ಕೂಡ ನಮಗಂತ ಮುಂದಿದೆ. ಸಿಕ್ಕಿಂನಲ್ಲೇ 2.60ಯಷ್ಟು ಬಡತನದ ಪ್ರಮಾಣ ಇದೆ. ಹಾಗಾಗಿ ಸಿಕ್ಕಿಂ ಕೂಡ ಡೆವಲಪ್ಡ್ ಆಗ್ತಾ ಇದೆ ಅನ್ನೋದು ಈ ವರದಿ ನಮಗೆ ಸ್ಪಷ್ಟವಾಗಿ ಮಾಹಿತಿಯನ್ನ ಕೊಡ್ತಾ ಇದೆ. ಹಾಗಾಗಿ ಸ್ನೇಹಿತರೆ, ನಿಮ್ಗೆ ಹೇಳ್ತಕ್ಕಂಥದ್ದು, ಭಾರತ ಅಭಿವೃದ್ಧಿ ಹೊಂದಿದ ರಾಜ್ಯಗಳ ಪಟ್ಟಿಗೆ ಹೋಗಬೇಕು ಅನ್ನೋದಾದರೆ ನಮ್ಮ ಕರ್ನಾಟಕ 18ನೇ ಸ್ಥಾನದಿಂದ 1ನೇ ಸ್ಥಾನದತ್ತ ಮುಖ ಮಾಡಬೇಕು ಅಂತಂದರೆ ನಮ್ಮ ಮುಂದೆ ಇರ್ತಕ್ಕಂತಹ ರಾಜ್ಯಗಳನ್ನು ನಾವು ಮಣಿಸಲೇಬೇಕು. ಯಾಕೆ ಅಂತಂದರೆ ಈ ರಾಜ್ಯಗಳಲ್ಲಿಯೂ ಕೂಡ ಅತ್ಯದ್ಭುತವಾಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಗಳನ್ನು ಸಾಕ್ತಾ ಇದ್ದಾವೆ. ಹಾಗಾಗಿ ಬಿಹಾರ ಫಸ್ಟ್ ಪ್ಲೇಸ್, ಅತಿ ಹೆಚ್ಚು ಬಡತನ ಇರೋದಾದರೆ ಕೇರಳ ಅತ್ಯಂತ ಕಡಿಮೆ ಬಡತನವನ್ನು ಹೊಂದಿದೆ. ಅದರ ನೆಕ್ಸ್ಟ್ ಅಸ್ಸಾಂ ಕೂಡ ಬರ್ತವೆ, ತ್ರಿಪುರಾಗಳು ಬರ್ತವೆ ಕೇರಳವನ್ನು ಫಾಲೋ ಮಾಡ್ತಾ. ಹಾಗಾದರೆ ನಮಗೇನಾಗಿದೆ? ಹಾಗಾಗಿ ಕರ್ನಾಟಕ ನೆನ್ಪಿಟ್ಕೊಳ್ಳಿ, ಕರ್ನಾಟಕ ಕೂಡ ಡೆವಲಪ್ಡ್ ನೇಷನ್ಸ್ ಆಗೋದಕ್ಕೆ, ರಾಜ್ಯ ಆಗೋದಕ್ಕೆ ನಮ್ಮ ನಿಮ್ಮೆಲ್ಲರ ಕೊಡುಗೆ ಅಗತ್ಯ ಇದೆ ಅಂತ ನಂಗೆ ಅನ್ಸತ್ತೆ. ಮನೆ ಮನೆಯಲ್ಲೂ ಶಿಕ್ಷಣವನ್ನು ಬೆಳಗಿಸೋದ್ರ ಮೂಲಕ ಕರ್ನಾಟಕ ರಾಜ್ಯವನ್ನು ಡೆವಲಪ್ಮೆಂಟ್ ಮಾಡಿ, ಕರ್ನಾಟಕದಲ್ಲಿ ಶಿಕ್ಷಣ ವ್ಯವಸ್ಥೆಗೆ ಹೆಚ್ಚಿನ ಆದ್ಯತೆಯನ್ನು ಕೊಡಿ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ನೆನಪಿರಲಿ, ಕರ್ನಾಟಕ 18ನೇ ಸ್ಥಾನದಲ್ಲಿದೆ, ಕೇರಳ ಅತಿ ಕಡಿಮೆ ಬಡತನ ಇದೆ, ಬಿಹಾರ ಅತಿ ಹೆಚ್ಚು ಬಡತನ ಇದೆ. Thank you.